ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ನಮ್ಮ ಮನೆಯ ಮುದ್ದು ಮಹಾಲಕ್ಷ್ಮಿಯ ವಿಗ್ರಹವನ್ನು ತೋರಿಸೋದ್ರ ಮೂಲಕ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ನಿಮಗೆ ತಮ್ಮನೇಲಿ ನೋಡಿದಾಗಲೇ ಗೊತ್ತಾಗಿರುತ್ತೆ ನಾನಿವತ್ತು ನಮ್ಮ ಮನೆಯಲ್ಲಿರುವ ಬೆಳ್ಳಿ ಸಾಮಾನುಗಳದ್ದು ವಿಡಿಯೋ ಮಾಡ್ತಾ ಇದ್ದೀನಂತ. ನಾನು ಓಲೆಗಳದ್ದು ವಿಡಿಯೋ ಮಾಡಿದಾಗ ಹೇಳಿದ್ದೆ, ನಾನು ನಮ್ಮ ಮನೇಲಿ ಸ್ವಲ್ಪ ಬೆಳ್ಳಿ ಸಾಮಾನಿದೆ, ಅದನ್ನು ಕೂಡ ನಿಮಗೆ ಏನೇನಿದೆ ಅಂತ ತೋರಿಸ್ತೀನಂತ. ಅದಕ್ಕೆ ಇವತ್ತು ದಿನ ಕೂಡ ಬಂದಿದೆ. ಇದು ನೋಡಿ, ಅಪ್ಪ ನನ್ನ ಮದುವೆನಲ್ಲಿ ಮಾಡಿಸ್ಕೊಟ್ಟಿದ್ದು ಬೆಳ್ಳಿ ತಟ್ಟೆ. ಇದು ನಾನ್ನೂರು ಗ್ರಾಮ್ ಇದೆ. ನಾನು ಲಾಸ್ಟ್ ಟೈಮು ಓಲೆಗಳು ಎಷ್ಟೆಷ್ಟು ಗ್ರಾಮ್ ಇತ್ತು ಅಂತ ಸರಿಯಾಗಿ ಹೇಳಲಿಲ್ಲ, ಅದಕ್ಕೆ ಇವತ್ತು ಎಲ್ಲವನ್ನು ಹೇಳ್ತಾ ಇದ್ದೀನಿ. ಈ ದೀಪಾಲಯ ಕಂಬಗಳು ಸಹ ಅಪ್ಪನೇ ಕೊಡಿಸಿದ್ದು. ಹೊಸದಾಗಿ ಮದುವೆ ಆದಾಗ ಉಪವಾಸದ ಹಬ್ಬದಲ್ಲಿ ನಮ್ಮ ಕಡೆ ಹೊರಿಸ್ತಾರೆ ಸಾಮಾನು ಅದು ಇದು ಅಂತ. ಬೀರು ಮತ್ತು ಮಂಚ ಎಲ್ಲ ಕೊಡುವಾಗ ಅದಕ್ಕೆ ದೀಪ ಇಡಬೇಕಲ್ವ ಬೀರು ಪೂಜೆ ಮಾಡೋದಕ್ಕೆ ಅಂತ ಹೇಳಿ, ಆವಾಗ ಈ ದೀಪಾಲಯ ಕಂಬ ಕೊಟ್ಟಿದ್ದು. ನೂರಿಪ್ಪತ್ತೈದು ಗ್ರಾಮ್ ಇದೆ. ಹೊಸ ಮನೆಗೆ ಬಂದಾಗ ಲಕ್ಷ್ಮಿ ಕೂರಿಸ್ದಾಗಲೇ ಅಮ್ಮ ತಗೊಡ್ಬೇಕಂತ ಅಂದ್ಕೊಂಡಿದ್ರಂತೆ, ಆದರೆ ತಗೊಡೋಕ್ಕಾಗಿರಲಿಲ್ಲ. ಎರಡು ವರ್ಷ ಆದಮೇಲೆ, ಅಂದರೆ ಇದಕ್ಕೆ ಎರಡನೇ ವರ್ಷದ ಹಿಂದೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅಮ್ಮ ತೆಗೆದುಕೊಟ್ಟಿದ್ದು. ಆವಾಗ ಇದಕ್ಕೆ ಒಂಬತ್ತು ಸಾವಿರ ಆಗಿತ್ತು. ಇದು ಕೂಡ ನೂರ ಹತ್ತು ಗ್ರಾಮ್ ಇದೆ. ನನಗಂತೂ ಈ ಲಕ್ಷ್ಮಿ ಮುಖ ತುಂಬ ಇಷ್ಟ ಆಯಿತು. ದೇವ್ರ ಪೂಜೆಗೆ ಇಟ್ಬಿಟ್ರಂತೂ ಎದ್ದು ಬರೋ ಹಾಗೆ ಕಾಣ್ತಿರತ್ತೆ. ಈ ಚೊಂಬು ಸಹ ಮದುವೆನಲ್ಲಿ ಅಪ್ಪನೇ ಮಾಡಿಸ್ಕೊಟ್ಟಿದ್ದು. ಇದು ಇನ್ನೂರ ಇಪ್ಪತ್ತೈದು ಗ್ರಾಮ್ ಇದೆ. ಹೆಣ್ಮಕ್ಳು ಹೆತ್ತವ್ರಿಗೆ ತುಂಬಾ ಖರ್ಚಿರುತ್ತೆ ಅನ್ನೋದು ಇದಕ್ಕೇನೆ, ಒಂದಿಲ್ಲ ಅಂದರೂ ನಡೆಯೋದಿಲ್ಲ. ಮದುವೆನಲ್ಲಿ ತಟ್ಟೆ ಮತ್ತು ಚೊಂಬು ಅಪ್ಪನೇ ಮಾಡಿಸ್ಕೊಟ್ಟಿದ್ದು. ತಟ್ಟೆ ಮತ್ತು ಚೊಂಬು ಎರಡರಿಂದ ಆರುನೂರ ಇಪ್ಪತ್ತೈದು ಗ್ರಾಮ್ ಇದೆ. ಆ ಟೈಮ್ನಲ್ಲಿ ಕೇವಲ ಎಂಟು ಸಾವಿರ ಆಗಿತ್ತು. ಇವಾಗ ಮಾಡಿಸಿದ್ರೆ ಎಷ್ಟಾಗುತ್ತೆ ಅಂತ ಗೊತ್ತಿಲ್ಲ. ಇದು ನನ್ನ ಗೃಹ ಪ್ರವೇಶದ ದಿನ ನಮ್ಮ ದೊಡ್ಡಮ್ಮ ಕೊಟ್ಟಿದ್ದು, ಅಂದರೆ ಅಪ್ಪನ ಅಣ್ಣನ ಹೆಂಡತಿ ನಮ್ಮ ದೊಡ್ಡಪ್ಪನ ಮನೆಯವ್ರು ಕೊಟ್ಟಿದ್ದು. ಇದು ಕೂಡ ಐವತ್ತು ಗ್ರಾಮ್ ಇದೆ. ಈ ದೀಪಗಳನ್ನ ದೇವ್ರ ಮನೇಲಿಟ್ಟು ಪ್ರತಿದಿನ ಪೂಜೆ ಮಾಡಬೇಕು, ಇದನ್ನು ದೀಪ ಹಚ್ಬೇಕು ಅನ್ಕೊತೀನಿ. ಆದರೆ ಹಿತ್ತಾಳೆ ದೀಪಗಳೇ ಇದೆ ಅಲ್ವಾ, ಸೊ ಅದನ್ನೇ ದೀಪ ಹಚ್ಕೊಂಡ್ರಾಯ್ತು ಅಂತ ಇದೆಲ್ಲ ಎತ್ತಿಟ್ಬಿಟ್ಟಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ಟೈಮ್ನಲ್ಲಿ ಎಲ್ಲ ದೀಪಗಳನ್ನೂ ಹಚ್ಚುವಾಗ ಇದೆಲ್ಲವನ್ನು ತೆಗೆದುಕೊಂಡು ಹಚ್ತೀನಿ. ಇದು ಇತ್ತೀಚೆಗೆ ತೆಗೆದುಕೊಂಡಿದ್ದು, ಸುಮಾರು ಒಂದು ಮೂರು ನಾಲ್ಕು ತಿಂಗಳ ಹಿಂದೆ ತೊಗೊಂಡಿದ್ದು ಅಂತ ಅಂದ್ಕೊತೀನಿ. ಈ ಪ್ಲೇಟು ಐವತ್ತೈದು ಗ್ರಾಮ್ ಇದೆ, ಐವತ್ತೈದು ಗ್ರಾಮ್ ಏಳ್ನೂರ ಎಂಬತ್ತು ಮಿಲಿ ಇದೆ. ಇತ್ತೀಚೆಗೆ ತೆಗೆದುಕೊಂಡಿರೋದ್ರಿಂದ ಇದರ ಸ್ಟಿಕ್ಕರಿನ ತೆಗೆದಿಲ್ಲ. ಇದು ಮತ್ತು ಅಕ್ಷತೆ ಬಟ್ಲಿ ಎರಡನ್ನು ನಾನು ದೇವ್ರ ಮೇಲೆ ಇಟ್ಕೊಂಡಿದ್ದೀನಿ, ಯಾರಾದರೂ ಹೋದರೆ ಬಂದರೆ ಅವ್ರಿಗೆ ಅರಿಶಿನ ಕುಂಕುಮ ಕೊಡೋದಕ್ಕೆ ಅಂತ ಹೇಳಿ. ಈ ಅಕ್ಷತೆ ಬಟ್ಲುಗಳು ಸಹ ಇಪ್ಪತ್ತೈದರಿಂದ ಮೂವತ್ತು ಗ್ರಾಮ್ ಇರಬಹುದು, ನನಗೆ ಸರಿಯಾಗಿ ಗೊತ್ತಿಲ್ಲ, ಯಾಕಂದರೆ ಇದು ಅತ್ತೆದು. ಇದರಿಂದ ಒಂದು ಕಥೆನೇ ಇದೆ, ಅದನ್ನು ಹೇಳ್ತೀನಿ ಹೋಗ್ತಾ ಹೋಗ್ತಾ. ಮತ್ತು ಈ ಕಾಲಿ ಕಾಲ್ಗೆಜ್ಜೆ ನೀವು ಮೊದಲೇ ನೋಡಿದ್ದೀರಾ, ಇದು ನಾನು ಸಾನ್ನಿಧ್ಯ ಬರ್ತಡೇಯಲ್ಲಿ ಕೊಡಿಸಿದ್ದು. ನನಗೆ ತುಂಬ ಇಷ್ಟ ಆಯಿತು, ನೋಡಿದ ತಕ್ಷಣ ಒಂಥರ ಯುನೀಕ್ ಆಗಿದೆ ಅಂತ ಅನ್ನಿಸ್ತು, ಸ್ಪೆಷಲ್ ಆಗಿದೆ ಅನ್ನಿಸ್ತು, ಅದಕ್ಕೆ ಇದನ್ನು ತೆಗೆದುಕೊಂಡೆ. ತುಂಬ ವರ್ಷಗಳ ಕಾಲ ನಾನು ಅತ್ತೆ ಕೈಯಲ್ಲೇ ಕೊಟ್ಟು ಇಡ್ಸ್ಕೊತಿದ್ದೆ ನನ್ನೆಲ್ಲ ಒಡವೆಗಳನ್ನ. ನಾವೆಲ್ಲ ಬೇರೆ ಆದಮೇಲೆ ನಾನು ಇಟ್ಕೊಳ್ಳೋದಕ್ಕೆ ಶುರು ಮಾಡಿದ್ದು. ಸದ್ಯಕ್ಕೆ ನನ್ನ ಹತ್ರ ಇರುವಂತಹ ಬೆಳ್ಳಿ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ನಿಮಗೆಲ್ಲ ನಾನು ಧನ್ಯವಾದ ಹೇಳಬೇಕು. ಆ ವಿಡಿಯೋ ಒಂದೆರಡು ದಿನದಲ್ಲೇ ಬರುತ್ತೆ. ಯಾಕಂದರೆ ಒಂದು ಖುಷಿ ವಿಚಾರವನ್ನು ನಿಮ್ಮ ಹತ್ರ ಹಂಚ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ತುಂಬ ದಿನದಿಂದ ಅದಕ್ಕೋಸ್ಕರ ನಾನು ಕಾಯ್ತಾ ಇದ್ದೆ. ನನ್ನ ಪರಿಶ್ರಮಕ್ಕೆ ಈಗ ಸ್ವಲ್ಪ ಫಲ ಸಿಕ್ಕಿದೆ. ಅದನ್ನು ಒಂದೆರಡು ದಿನದಲ್ಲಿ ನಿಮ್ಮ ಹತ್ರ ಹಂಚ್ಕೋತಿದ್ದೀನಿ. ನೀವೆಲ್ಲ ಕಾದು ಆ ವಿಡಿಯೋ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.